ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇವತ್ತಿನ ಟಾಪಿಕ್ ಬಹಳ ವಿಶೇಷವಾಗಿ ಪ್ರೀತಿ ಪ್ರೇಮದ ಬಗ್ಗೆ, ಓಕೆನಾ? ಸೊ ಯಾಕೋ ಗೊತ್ತಿಲ್ಲ, ತುಂಬಾ ಜನ ಮಕ್ಕಳೆಲ್ಲ ಪ್ರೀತಿ ಪ್ರೇಮ ಅಂತ ತಲೆಗೆಡಿಸ್ಕೊಂಡು ತಂದೆ ತಾಯಿಗೆ ತೊಂದರೆ ಕೊಡುವಂಥದ್ದು, ತಂದೆ ತಾಯಿ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳೋದು, ಖುದ್ದು ಅವರು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಇದ್ದೇ ಇರುತ್ತೆ. ಸೊ ಇಂತಹ ಒಂದು ಸಮಸ್ಯೆಯನ್ನ ಮೊದಲೇ ಪತ್ತೆ ಹಚ್ಚಲಿಕ್ಕೆ ಆದ್ರೆ ನಿಮ್ಮ ಮಕ್ಕಳು ಯಾವಾಗ ದಾರಿ ತಪ್ತಾರೆ, ನಿಮ್ಮ ಮಕ್ಕಳು ಯಾವಾಗ ಪ್ರೀತಿ ಪ್ರೇಮದಲ್ಲಿ ಬೀಳುವ ಸಾಧ್ಯತೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅದನ್ನ ಮೊದಲೇ ತಿಳ್ಕೊಳ್ಳುವಂತಾದ್ರೆ ಮೇ ಬಿ ಎಲ್ರಿಗೂ ಫೇವರೇಬಲ್ ಆಗ್ಬೋದು. ಆವಾಗ ನೀವು ಮಕ್ಕಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಉಂಟು, ಅಥವಾ ಮಕ್ಕಳಿಗೆ ಬುದ್ಧಿ ಹೇಳಿ ಅವರನ್ನ ಸರಿದಾರ್ಲಿಕ್ಕೆ ತರಲಿಕ್ಕೆ ಕೂಡ ನಿಮ್ಮಿಂದ ಸಾಧ್ಯತೆ ಉಂಟು. ಅಂತಹ ಒಂದು ವಿಶೇಷ ನ್ಯೂಮರಾಲಜಿ ಟೆಕ್ನಿಕ್ ಅನ್ನು ಹೇಳಿಕೊಡ್ತೇನೆ, ಜೊತೆಗೆ ಪರಿಹಾರ ಕೂಡ ಹೇಳಿಕೊಡ್ತೇನೆ. ದಯವಿಟ್ಟು ಇದನ್ನು ಅಪ್ಲೈ ಮಾಡಿ ನೋಡಿ. ಈ ಟೆಕ್ನಿಕ್ಸ್ ಅನ್ನ ನಾನು ಕಳೆದ 20 ವರ್ಷಗಳಿಂದ ಇದನ್ನು ಬಳಸ್ತಾ ಇದ್ದೇನೆ. ಅಂದ್ರೆ ಇದರಲ್ಲಿ ಬಹಳ ವಿಶೇಷವಾಗಿರುವಂಥದ್ದು ಸಂಖ್ಯಾಶಾಸ್ತ್ರದ ಪರ್ಸನಲ್ ಇಯರ್ ನಂಬರ್. ಆ ನಂಬರ್ನಲ್ಲಿರುವ ಇಂಪ್ಯಾಕ್ಟ್ ಅಲ್ಲಿ ಗೊತ್ತಾಗುತ್ತೆ ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಇದನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದಕ್ಕೋಸ್ಕರ ಶುರುವಿನಿಂದ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ಬಹಳ ಬಹಳ ಫೇವರಬಲ್ ಆಗಿದೆ, ಓಕೆನಾ? ಹಾಗಾದ್ರೆ ಈಗ ಬಂದ್ಬೇಡ, ಟೆಕ್ನಿಕ್ಸ್ ಏನಿರುತ್ತೆ. ಓಕೆ, ಸೊ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಏನಾಗುತ್ತೆ, ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಇಲ್ಲಿ ಏನಾಗುತ್ತೆ, ಯಾರ್ದಾದ್ರೂ ಹುಟ್ಟಿದ ತಾರೀಕು ಬಂದು 23/8/2002 ಉಂಟು ಅಂತ ಇಟ್ಕೊಳ್ಳೋಣ, ಓಕೆನಾ? 23/8/2002ರಲ್ಲಿ ಯಾರ್ದು ಜನನಾಗಿದೆ. ಸೊ ಅದನ್ನ ಟೋಟಲ್ ಮಾಡಿದಾಗ ಅಂದ್ರೆ 2 + 3 + 8 + 2 + 0 + 0 + 2 ಮಾಡಿದಾಗ ಎಷ್ಟು ಬರುತ್ತೆ? ಟೋಟಲ್ ಮಾಡಿದಾಗ 17 ಬರುತ್ತೆ. 17 ಬಂದಾಗ ಅದನ್ನ ಸಿಂಗಲ್ ಡಿಜಿಟ್ಗೆ, ನಿಮಗೆ ಆಲ್ಮೋಸ್ಟ್ ನ್ಯೂಮರಾಲಜಿ ಪ್ರಕಾರ ಗೊತ್ತಿರುತ್ತೆ, ಸಿಂಗಲ್ ಡಿಜಿಟ್ ತೆಗೆದುಕೊಂಡು ಹೋದಾಗ ಏನಾಗುತ್ತೆ, ಅದು ನಂಬರ್ 8 ಬರುತ್ತೆ. ಅದರ ಅರ್ಥ ಏನಂದ್ರೆ ಇವರ ಮೂಲಾಂಕೆ 2 ಮತ್ತೆ 3 5, ಇಲ್ಲಿ ಮೂಲಾಂಕೆ ಇದೆ, ಆನಂತರ 8 ಬಂದು ಭಾಗ್ಯಾಂಕೆ. ಇದು ಓಕೆ, ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಓಕೆನಾ? ಇದು ಒಂದು ನಾರ್ಮಲ್ ಆಗಿ ನಾವು ನೋಡ್ಕೊಳ್ಳುವಂಥದ್ದು ಮೂಲಾಂಕೆ ಏನು ಭಾಗ್ಯಾಂಕೆ ಏನು ಅಂತ. ಇಲ್ಲಿ ಮೂಲಾಂಕೆ ಏನು ಬಂತು, 5 ಬಂತು, ಭಾಗ್ಯಾಂಕೆ ಏನು ಬಂತು, 8 ಬಂತು ಅಲ್ವಾ? ಅದನ್ನೊಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಗೆ ಈಗ ಏನ್ ಮಾಡ್ಬೇಕಂದ್ರೆ, ನಮ್ಗೆ ಈ ವರ್ಷ ಅಥವಾ ಹೋದ ವರ್ಷ ಅಥವಾ ಮುಂದಿನ ವರ್ಷದ ಕ್ಯಾಲ್ಕುಲೇಷನ್ ಬೇಕು ನಮ್ಗೆ. ಸೊ ನಾವು ಅದನ್ನ ಮಾಡ್ಬೇಕು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಯಾರ ವಿಚಾರದಲ್ಲಿ ತಿಳ್ಕೊಳ್ಬೇಕು ನಿಮ್ಗೆ, ಅವರ ಡೇಟ್ ಆಫ್ ಬರ್ತ್, ಓಕೆನಾ? ಅವರ ಡೇಟ್ ಆಫ್ ಬರ್ತ್, ಹುಟ್ಟಿದ ತಾರೀಕು, ಆನಂತರ ಹುಟ್ಟಿದ ತಿಂಗಳು, ಆನಂತರ ಯಾವ ವರ್ಷವನ್ನ ಕ್ಯಾಲ್ಕುಲೇಷನ್ ಮಾಡ್ಬೇಕು. 2023 ಬೇಕಾ ನಿಮ್ಗೆ, 2024 ಬೇಕಾ, 25 ಬೇಕಾ, 26 ಬೇಕಾ, 21 ಬೇಕಾ? ಅಥವಾ ಆ ವರ್ಷವನ್ನ ಇದಕ್ಕೆ ಕೂಡಿಸ್ಬೇಕು ಈಗ, ಓಕೆನಾ? ಈಗ ನಾನು 2024 ತಗೊಂಡಿದ್ದೇನೆ, ಪ್ರೆಸೆಂಟ್ ಇಯರ್, ಓಕೆನಾ? ಹಾಗಾದ್ರೆ ಏನಾಗುತ್ತೆ ಗೊತ್ತಾ, ಇಲ್ಲಿ 2 ಮತ್ತೆ 3 5 ಆಯ್ತು, ಮತ್ತೆ ಇಲ್ಲಿ 8 ಇದೆ, ಮತ್ತೆ 2024 ಟೋಟಲ್ ಮಾಡಿದಾಗ ನಂಬರ್ 8 ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಈಗ ಇದನ್ನ ಟೋಟಲ್ ಮಾಡ್ಬೇಕು. 8 1 8, 8 2 16, 16 4 21, 21 21 ಬಂತು, 2 + 1 3 ಬಂತು ಈಗ, ಓಕೆನಾ? ಸೊ ಇಲ್ಲಿದೆ ನೋಡಿ, ಇಲ್ಲಿ ಟ್ವಿಸ್ಟ್ ಇದೆ. ಇಲ್ಲಿ ಏನಾಗುತ್ತೆ ನೋಡಿ, ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಾ ಇದ್ದೀನಿ ಅಂತ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ಕಮೆಂಟ್ ಮಾಡಿ ಮತ್ತೆ ಮತ್ತೆ ಕೇಳಲಿಕ್ಕೆ ಹೋಗಬೇಡಿ. ನಾನು ಏನ್ ಹೇಳ್ತಾ ಇದ್ದೇನೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದು ಹುಡುಗನ ಡೇಟ್ ಆಫ್ ಬರ್ತ್ ಇರ್ಬೋದು, ಹುಡುಗಿ ಡೇಟ್ ಆಫ್ ಬರ್ತ್ ಇರ್ಬೋದು, ಪರವಾಗಿಲ್ಲ. ಖುದ್ದು ನಿಮ್ಮದೇ ಡೇಟ್ ಆಫ್ ಬರ್ತ್ ಇರ್ಬೋದು, ಏನು ತೊಂದರೆ ಇಲ್ಲ. ಅಲ್ಲಿ ನೀವು ಬಹಳ ವಿಶೇಷವಾಗಿ ನೋಡ್ಕೊಳ್ಳಿಕ್ಕೆ ಇರುವಂತದ್ದು ಏನಂದ್ರೆ, ಎಲ್ಲೊಂದ್ ಕಡೆ ಅವರ ಡೇಟ್ ಆಫ್ ಬರ್ತ್, ಅವರ ಮಂತ್ ಆಫ್ ಬರ್ತ್, ಅಂದ್ರೆ ಅವರ ಹುಟ್ಟಿದ ದಿನಾಂಕ, ಅವರ ಹುಟ್ಟಿದ ತಿಂಗಳು, ಅದು ಎರಡಕ್ಕೂ ಕೂಡ ಯಾವ ವರ್ಷದ ಇಂಪ್ಯಾಕ್ಟ್ ಅನ್ನ ನೋಡ್ಬೇಕು. ಪರ್ಸನಲ್ ಇಯರ್ ನಂಬರ್ ತೆಗಿಬೇಕು, ಯಾವ ವರ್ಷದ್ದು ತೆಗಿಬೇಕು, ಆ ವರ್ಷವನ್ನ ಅದಕ್ಕೆ ಆಡ್ ಮಾಡಬೇಕು. ಈಗ ಇಲ್ಲಿ 24 ಆಡ್ ಮಾಡಿದ್ದೇನೆ ನಾನು, 23 ಕೂಡ ಆಡ್ ಮಾಡಿ ನೋಡ್ಬೋದು, 25 ಕೂಡ ಆಡ್ ಮಾಡಿ ನೋಡ್ಬೋದು, 2030 ಕೂಡ ಆಡ್ ಮಾಡಿ ನೋಡ್ಬೋದು ಆ ಮೂಮೆಂಟ್ ಅಲ್ಲಿ ಏನಾಗುತ್ತೆ ಅಂತ. ಅಥವಾ ಅದಕ್ಕೆ ಹಿಂದೆ ಹೋಗಿ 2020, 2021, 22, 23 ಯಾವುದು ಬೇಕಾದ್ರೂ ನಾನು ಆಡ್ ಮಾಡ್ಬೋದು, ಓಕೆನಾ? ಬಟ್ ನಾನಿಲ್ಲಿ ಪ್ರೆಸೆಂಟ್ ಇಯರ್ ತಗೊಂಡು ಆಡ್ ಮಾಡಿದ್ದೇನೆ, ಅರ್ಥ ಮಾಡ್ಕೊಳ್ಳಿ. ಏನು ಪ್ರೆಸೆಂಟ್ ಇಯರ್ ತಗೊಂಡು ಆಡ್ ಮಾಡಿದ್ದೇನೆ, ಓಕೆನಾ? ಹಾಗಾದ್ರೆ 23/8/2024 ಟೋಟಲ್ ಸಿಂಗಲ್ ಡಿಜಿಟ್ಗೆ ತಂದಾಗ ನಂಬರ್ 3 ಬರುತ್ತೆ. ನಂಬರ್ 3 ಬಂದು ಗುರುವಿನ ಅಂಕೆ, ರೈಟ್, ಓಕೆನಾ? ಸೊ ಇದು ಪ್ರಾಸ್ಪರಿಟಿಯನ್ನ ಕ್ರಿಯೇಟ್ ಅಂತೂ ಮಾಡುತ್ತೆ, ಒಳ್ಳೇದಂತೂ ಮಾಡುತ್ತೆ, ವಿದ್ಯೆ ಅಂತೂ ಕೊಡುತ್ತೆ, ಹೈಯರ್ ಎಜುಕೇಶನ್ ಮಾಡಿಸುತ್ತೆ, ಗುರುಗಳನ್ನ ಯಾರೋ ಒಳ್ಳೆ ಗುರುಗಳು ನಿಮ್ಗೆ ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅದು ಆಗುತ್ತೆ. ಎಜುಕೇಶನ್ ಫೀಲ್ಡ್ ಅಲ್ಲಿ ತುಂಬಾ ಚೆನ್ನಾಗಿ ಹೋಗ್ತೀರಿ ಈ ವರ್ಷ ಅಂತ ಇಂಡಿಕೇಶನ್ ಇದೆ, ಓಕೆನಾ? ಈಗ ಇದನ್ನ ಹೇಗೆ ನೋಡ್ಕೊಳ್ಳೋದು ನಾವು ನಮ್ಗೆ ಬೇಕಾದಾಗೆ ನೋಡಿ, ಇಲ್ಲೇನಾಗುತ್ತೆ, ಇವರ ಒಂದು ಮಂತ್ ಆಫ್ ಬರ್ತ್ ಅಂದ್ರೆ ಹುಟ್ಟಿದ ತಿಂಗಳು ಯಾವ್ದಿದೆ, ನಂಬರ್ 8 ಅಂದ್ರೆ ಆಗಸ್ಟ್ ಇದೆ. ಹಾಗಾದ್ರೆ ಈ ವರ್ಷದ ಆಗಸ್ಟ್ ತಿಂಗಳ ನಂತರ, ಅರ್ಥ ಮಾಡ್ಕೊಳ್ಳಿ, ಈ ವರ್ಷದ ಆಗಸ್ಟ್ ತಿಂಗಳ ನಂತರ ನಂಬರ್ 3 ಆಕ್ಟಿವೇಟ್ ಆಗುತ್ತೆ. ಅಲ್ಲಿಗಿಂತ ಮುಂಚೆ ನಂಬರ್ 2 ಇರುತ್ತೆ, ಓಕೆನಾ? ಯಾಕಂದ್ರೆ ಹೋದ ವರ್ಷದಿಂದ 2023 ಆಗಸ್ಟ್ ಇಂದ 2024 ಆಗಸ್ಟ್ ವರೆಗೆ ನಂಬರ್ 2 ಆಕ್ಟಿವೇಟ್ ಆಗಿರುತ್ತೆ. ಈಗ ಆಗಸ್ಟ್ ಬಂದ ನಂತರ ನಂಬರ್ 3 ಆಕ್ಟಿವೇಟ್ ಆಗುತ್ತೆ. ಆ ನಂತರ 2025 ಆಗಸ್ಟ್ ನಂತರ ನಂಬರ್ 4 ಆಕ್ಟಿವೇಟ್ ಆಗುತ್ತೆ. ಈ ರೀತಿ ಇದನ್ನ ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ನಿಮ್ಮ ಒಂದು ಹುಟ್ಟಿದ ತಿಂಗಳು ಜನವರಿ ಇದೆ, ಸೊ ಪರ್ಸನಲ್ ಇಯರ್ ನಂಬರ್ ಜನವರಿಯಿಂದ ಅಪ್ಲಿಕೇಬಲ್ ಆಗುತ್ತೆ. ಫೆಬ್ರವರಿ ಅದೇ ಫೆಬ್ರವರಿಯಿಂದ, ಮಾರ್ಚ್ ಆದ್ರೆ ಮಾರ್ಚಿಂದ, ಏಪ್ರಿಲ್ ಆದ್ರೆ ಏಪ್ರಿಲಿಂದ, ಆನಂತರ ಮೇ ಆದ್ರೆ ಮೇ ಇಂದ, ಆಸ್ ಆನ್ ಡಿಸೆಂಬರ್ ಆದ್ರೆ ಡಿಸೆಂಬರ್ನಿಂದ ಅಲ್ಲಿಂದ ಅಪ್ಲೈ ಆಗುತ್ತೆ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ನ್ಯೂಮರಾಲಜಿಯಲ್ಲಿ ಪರ್ಸನಲ್ ಇಯರ್ ನಂಬರ್ನ February to February, March to March ಅಂತ ಇಟ್ಕೊಳ್ಳುವರಿದ್ದಾರೆ. ಅದು ಅಷ್ಟು ಇಂಪ್ಯಾಕ್ಟ್ ಅಂತೂ ಖಂಡಿತ ಅಲ್ಲ. ನಾನು ಪ್ರಾಕ್ಟಿಕಲ್ ಆಗಿ ನೋಡಿದ್ದು. ನಾನು ಈ ಟೆಕ್ನಿಕ್ ಅನ್ನ ಕಳೆದ 20 ವರ್ಷಗಳಿಂದ ಅಪ್ಲೈ ಮಾಡ್ತಾನೇ ಇದ್ದೇನೆ, ನನಗೆ ಯಾವತ್ತೂ ಕೂಡ ಅದು ರಾಂಗ್ ಅಂತ ಬಂದಿಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಈಗ ಬಂದ್ಬಿಡ ಪ್ರೀತಿ ಪ್ರೇಮ. ಅರ್ಥ ಮಾಡ್ಕೊಳ್ಳಿ, ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ಬರುವಂತ ಅಂಕೆಗಳು ಒಂದು ನಂಬರ್ 3 ಮತ್ತೆ ಅಲ್ಲಿಂದ ಬರುವಂತ ನೆಕ್ಸ್ಟ್ ಇಯರ್ ನಂಬರ್ 4. ಇದು ಎರಡು ಅಂಕೆಗಳು ಕೂಡ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ತವೆ. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಈ ಎರಡು ಅಂಕೆಗಳು ಕೂಡ ಪರ್ಸನಲ್ ಇಯರ್ ನಂಬರ್ ನಲ್ಲಿ ಯಾರಿಗಾದ್ರೂ ಕೂಡ ಯಾವ ಮೂಮೆಂಟ್ ಅಲ್ಲಿ ಬರುತ್ತೆ, ಯಾವ ವರ್ಷ ಬರುತ್ತೆ, ಮೇ ಬಿ ಅಲ್ಲಿ ಪ್ರೀತಿ ಪ್ರೇಮ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ.
ನಾನು 100% ಅಂತ ಹೇಳಲ್ಲ, ಬಟ್ 90% ಅಂತೂ ಉಂಟು. ಅದರಲ್ಲೂ ಕೂಡ ಯಾರಿಗೆಲ್ಲ 15ನೇ ವಯಸ್ಸು ಕಳೆದು ಬಂದಿದ್ದಾರೆ, 20ರಿಂದ 29 ರನ್ ಆಗ್ತಾ ಇದ್ದಾರೆ, 30ರಿಂದ 39 ರನ್ ಆಗ್ತಾ ಇದ್ದಾರೆ, ಮೇ ಬಿ ಇದು 100%. ಆ ನಂತರ ಏನಾಗುತ್ತೆ, ಬುದ್ಧಿ ಬಂದಿರುತ್ತೆ, ಶನಿಯ ಒಂದು ಇಂಪ್ಯಾಕ್ಟ್ ಇರ್ತದೆ, ಪೇಷನ್ಸ್ ಇರ್ತದೆ, ಪ್ರಬುದ್ಧರಾಗಿರ್ತಾರೆ. ಆ ಮೂಮೆಂಟಲ್ಲಿ ಮೇ ಬಿ ಇಂಥ ಕೃತ್ಯಗಳನ್ನ ಮೇ ಬಿ ಮಾಡ್ಲಿಕ್ಕಿಲ್ಲ, ಮೇ ಬಿ. ಓಕೆನಾ? ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಓಕೆ, ಇಲ್ಲಿ ಕೂಡ ಏನಾಗುತ್ತೆ, ಈಗ ನಿಮ್ಮ ಮಕ್ಕಳು 15ನೇ ವಯಸ್ಸು ಕಳೆದು ಬಂದಿರ್ತಾರೆ, ಅವ್ರ ಜಾತಕದಲ್ಲಿ ಶನಿ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಕೊಡ್ತಾ ಇದ್ದಾನೆ, ಅವ್ರಿಗೆ ಈಗಾಗಲೇ ಪೇಷನ್ಸ್ ಇದೆ, ಅವ್ರಿಗೆ ಈಗಾಗಲೇ ಪ್ರಬುದ್ಧತೆ ಇದೆ, ಅವ್ರಿಗೆ ಈಗಾಗಲೇ ಫ್ಯೂಚರಲ್ಲಿ ಏನ್ ಮಾಡ್ಬೇಕನ್ನೊಂದು ಥಾಟ್ಸ್ ಅನ್ನು ಇಟ್ಟುಕೊಂಡೇ ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ಈ ಒಂದು 3 ಮತ್ತೆ 4 ಬರುವಾಗ ಪ್ರೀತಿ ಪ್ರೇಮ ಅಂತ ಬರುವುದು ಸ್ವಲ್ಪ ಕಷ್ಟ, ಬರ್ಲಿಕ್ಕಿಲ್ಲ. ಅಲ್ಲಿ ಏನಾಗುತ್ತೆ ಅಂದ್ರೆ ಯಾರಾದ್ರೂ ಅವರ ಹಿಂದ್ಗಡೆ ಬೀಳ್ತಾರೆ, ಗಂಡಾಗ್ಲಿ ಹೆಣ್ಣಾಗ್ಲಿ, ನಾವು ಪ್ರೀತಿ ಮಾಡೋಣ, ಸ್ನೇಹಿತರಾಗಿರೋಣ, ಈ ರೀತಿ ಅಲ್ಲ. ಬಟ್ ಇವ್ರೇನ್ ಮಾಡ್ತಾರೆ, ಅವಾಯ್ಡ್ ಮಾಡ್ತಾ ಬರ್ತಾರೆ, ಬೇಡ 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 ಈ ರೀತಿಯಾಗಿ. ಓಕೆನಾ? ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಒಂದಷ್ಟು ವಿಷಯಗಳನ್ನ ಇನ್ನೂ ಹೇಳ್ಕೊಳಕ್ಕೆ ಪ್ರಯತ್ನ ಮಾಡ್ತೇನೆ. ನನಗೆ ಅರ್ಥ ಆಗುತ್ತೆ ನಿಮ್ಗೆ ಇದರ ಕ್ಯಾಲ್ಕುಲೇಷನ್ ಗೊತ್ತಾಯ್ತು ಅಂತ. ಕ್ಯಾಲ್ಕುಲೇಷನ್ ಬಹಳ ಮುಖ್ಯ. ಆ ಕ್ಯಾಲ್ಕುಲೇಷನ್ ಕರೆಕ್ಟ್ ಆಗಿ ನಿಮ್ಗೆ ಮಾಡ್ಲಿಕ್ಕೆ ಬರ್ತಾ ಉಂಟು, ಆವಾಗ ಪರವಾಗಿಲ್ಲ. ಬೇಕಾದ್ರೆ ಇನ್ನೊಂದು ಉದಾಹರಣೆ ಮುಖಾಂತರ ಈ ಕ್ಯಾಲ್ಕುಲೇಷನ್ ಅನ್ನ ಸ್ಪಷ್ಟಪಡಿಸ್ತೇನೆ ನಿಮ್ಗೋಸ್ಕರ. ಇಲ್ಲಿ ನೋಡಿ, ಯಾರಾದ್ರೂ ಒಂದು ಎಕ್ಸಾಂಪಲ್ ಬೇರೆ, ಯಾರಾದ್ರೂ 3ನೇ ತಾರೀಕು 1ನೇ ತಿಂಗಳು 2004ರಲ್ಲಿ ಜನಿಸಿದ್ದಾರೆ ಅಂತ ಇಟ್ಕೊಳ್ಳೋಣ. ಓಕೆನಾ? 3/1/2004 ರಲ್ಲಿ ಜನನ. ಓಕೆ, ಸೊ ಇಲ್ಲಿ ಬಹಳ ವಿಶೇಷವಾಗಿ ನಾವು ನೋಡ್ಕೊಳ್ಬೇಕಾದಂಥ ವಿಚಾರ ಏನುಂಟು, ಈಗ ನಾನು ಅವ್ರಿಗೆ ಈ ವರ್ಷದ ಇಂಪ್ಯಾಕ್ಟ್ ಏನಿದೆ ಅದನ್ನ ತಿಳ್ಕೊಬೇಕು ನಾನೀಗ. ಓಕೆನಾ? ಈ ವರ್ಷದ ಇಂಪ್ಯಾಕ್ಟ್ ಏನಿದೆ, ಸೊ ನಾನೀಗ ಕ್ಯಾಲ್ಕುಲೇಷನ್ ಮಾಡ್ತೇನೆ. ಇಲ್ಲಿ ತಿಂಗಳನ್ನ ತಗೊಂಡಿದ್ದೇನೆ, ಇಲ್ಲಿ ಮಂತ್ ಅನ್ನ ತಗೊಂಡಿದ್ದೆ, ಸಾರಿ ಇಲ್ಲಿ ಡೇಟ್ ಅನ್ನ ತಗೊಂಡಿದ್ದೇನೆ, ಮಂತ್ ಅನ್ನ ತಗೊಂಡಿದ್ದೇನೆ. ನಾನು ಈ ವರ್ಷ ಕ್ಯಾಲ್ಕುಲೇಷನ್ ಈ ವರ್ಷ ತಗೊಂಡಿದ್ದೇನೆ. ಹಾಗಾದ್ರೆ 3 + 1 + ಎಷ್ಟಾಯ್ತು, 2 + 0 + 0 + 2 + 4. ಓಕೆನಾ? ಎಷ್ಟಾಯ್ತು ಇಲ್ಲಿ 3 4 5 6 7 8 8 2 10 2 12, 12 ಅಂದ್ರೆ 1 + 2 ಎಷ್ಟಾಯ್ತು, 3 ಆಯ್ತು. ಓಕೆನಾ? ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಜನವರಿ ನಂತರ ನಂಬರ್ 3 ಆಕ್ಟಿವೇಟ್ ಆಗುತ್ತೆ. ಅಂದ್ರೆ ಈ ಜನವರಿ ನಂತರ ನಂಬರ್ 3 ಆಕ್ಟಿವೇಟ್ ಆಗಿದೆ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ, ಮೇ ಬಿ ಬಾಂಡಿಂಗ್ ಆಗುತ್ತೆ ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ. ನಿಮ್ಗೆ ಇದನ್ನು ಚೆಕ್ ಮಾಡ್ಬೇಕಾ? ಈಗ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಯಾವತ್ತಾದ್ರೂ ಲೈಫಲ್ಲಿ ಒಮ್ಮೆ ಪ್ರೀತಿ ಪ್ರೇಮ ಆಗಿರ್ಬೋದು ತಾನೇ? ಸೊ ಅಲ್ಲಿ ಹೋಗಿ ನಂಬರ್ ಅನ್ನ ಹಾಕಿ ಚೆಕ್ ಮಾಡಿ, ಆ ವರ್ಷ ಯಾವ ನಂಬರ್ ಬರ್ತಾ ಇತ್ತು, ಆ ವರ್ಷ ಪರ್ಸನಲ್ ಇಯರ್ ನಂಬರ್ ಏನ್ ಬರ್ತಾ ಇತ್ತು. ನಾನು ಹೇಳ್ತೇನೆ, ಯಾವ್ದೋ 3 ಬಂದಿರುತ್ತೆ, ಯಾವ್ದೋ 4 ಬಂದಿರುತ್ತೆ, ಕೆಲವೊಂದು ಬಾರಿ ನಂಬರ್ 1 ಬಂದಿರುತ್ತೆ, ಕೆಲವೊಂದು ಬಾರಿ ನಂಬರ್ 8 ಬಂದಿರುತ್ತೆ. ಇಲ್ಲಿ ನಿಮ್ಮ ಪ್ರೀತಿ ಪ್ರೇಮ ಆಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ, ಇದು ಕೆಲವೊಮ್ಮೆ, ಬಟ್ ಇದು ಪಕ್ಕ. ಓಕೆನಾ? ಟ್ರೈ ಮಾಡಿ ನೋಡಿ. ಹಾಗಾದ್ರೆ ಈಗ ಕ್ಯಾಲ್ಕುಲೇಷನ್ ಗೊತ್ತಾಯ್ತು ನಿಮ್ಗೆ. ಇದು ಹುಡುಗಿಗೂ ಇರ್ಬೋದು, ಹುಡುಗರಿಗೂ ಇರ್ಬೋದು, ಯಾರು ಬೇಕಾದ್ರೂ ಕೂಡ. ಈಗ ತಂದೆ ತಾಯಿಯವರು ಡೇಟ್ ಆಫ್ ಬರ್ತ್ ಅನ್ನು ತೆಗೆದುಕೊಂಡು ಕ್ಯಾಲ್ಕುಲೇಷನ್ ಮಾಡಿದಾಗ ನೆನ್ಪಿಟ್ಕೊಳ್ಳಿ, ನಂಬರ್ 3 ಬಂತು ಜಾಗೃತರಾಗಿ, ನಂಬರ್ 4 ಬಂತು ಇನ್ನಷ್ಟು ಜಾಗೃತರಾಗಿರ್ಬೇಕು. 3ಯಲ್ಲಿ ಪ್ರೀತಿ ಪ್ರೇಮದ ಎನ್ಹಾನ್ಸ್ ಅಂದ್ರೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಅಲ್ವಾ? 4ರಲ್ಲಿ ಹೋಗಿ ಡೆಪ್ತಿಗೆ ಹೋಗುತ್ತೆ ಅದು. ರಾಹುವಿನ ಅಂಕೆ ತುಂಬಾ ಡೆಪ್ತಿಗೆ ಹೋಗುತ್ತೆ, ಪ್ರಾಬ್ಲಮ್ ಕೂಡ ಆಗ್ಬೋದು. ಸೊ ನಿಮ್ಗೆ ಹೇಳಿಕೊಡ್ತೇನೆ ಇಲ್ಲಿ ಏನೆಲ್ಲ ಟೆಕ್ನಿಕ್ಸ್ ಅನ್ನ ಯೂಸ್ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ನೆನ್ಪಿಟ್ಕೊಳ್ಳಿ. ಏನಾಗುತ್ತೆ, ನಂಬರ್ 3 ಬಂತು. ಈಗ ಪ್ರೀತಿ ಪ್ರೇಮ ಬರ್ಲಿಕ್ಕೆ ಶುರುವಾಯ್ತು. ಈಗ ಯಾರನ್ನಾದ್ರೂ ತುಂಬಾ ಹಚ್ಚಿಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಅಥವಾ ಯಾರಾದ್ರೂ ಬಂದು ಕೇಳ್ಕೊಳ್ತಾರೆ ಪ್ರೀತಿ ಮಾಡೋಣ, ಏನಾದ್ರೂ ಕೂಡ ಸ್ನೇಹ ಅದು ಇದು, ಗಂಡಿರ್ಲಿ ಹೆಣ್ಣಿರ್ಲಿ ಏನ್ ಬೇಕಾದ್ರಿರ್ಲಿ ಪರವಾಗಿಲ್ಲ, ಅಲ್ಲಿ ಓಕೆ. ಬಟ್ ನಂಬರ್ 4 ಬರುವಾಗ ನೆನ್ಪಿಟ್ಕೊಳ್ಳಿ, ನಂಬರ್ 4 ಬರುವಾಗ ಪ್ರೀತಿ ಪ್ರೇಮ ಅಂತೂ ಇರುತ್ತೆ, ಬಹಳ ಡೆಪ್ತ್ ಅಲ್ಲಿ ಹೋಗುತ್ತೆ. ಆ ಮೂಮೆಂಟ್ ಅಲ್ಲಿ ಅವ್ರು ನಿಮ್ಮ ಹತ್ರ ಹೇಳ್ತಾರೆ ಮದುವೆ ಆಗ್ಬೇಕಂತ. ಯಾತೋ ಅವ್ರು ಹೆದರ್ಕೊಂಡಿರ್ತಾರೆ, ಕೆಲವ್ರು ಕೇಳಲಿಕ್ಕೆ ಹೇಳಲಿಕ್ಕಿಲ್ಲ, ವಿಷಯ ಬೇರೆ, ಕೆಲವ್ರು ಓಡಿ ಹೋಗ್ತಾರೆ ಮದುವೆ ಆಗ್ತಾರೆ, ವಿಷಯ ಬೇರೆ. ಸೊ ಇಲ್ಲೇನಾಗುತ್ತೆ, ಒಂದು ವೇಳೆ ಅವ್ರು ಬಂದು ಅವರ ನಂಬರ್ 4 ಅಂದ್ರೆ ಪರ್ಸನಲ್ ಇಯರ್ ನಂಬರ್ 4 ಬಂದಾಗ ಅವ್ರು ನಿಮ್ಮ ಹತ್ರ ಹಠ ಮಾಡಿದ್ರೆ, ಅಮ್ಮ ನಂಗೆ ಮದುವೆ ಮಾಡಿಕೊಡು, ನಾನು ಇವನನ್ನ ಪ್ರೀತಿಸ್ತೇನೆ ಅಥವಾ ನಾನು ಇವಳನ್ನ ಪ್ರೀತಿಸ್ತೇನೆ, ನನಗೆ ಮದುವೆ ಆಗ್ಬೇಕು, ನಾನು ಅವನನ್ನ ಬಿಟ್ಟಿರಲ್ಲ, ನಾನು ಇವಳನ್ನ ಬಿಟ್ಟಿರಲ್ಲ, ಅದು ಯಾವಾಗ ಬರುತ್ತೆ? ನಂಬರ್ 4 ಬಂದಾಗ ಬಹಳ ಡೆಪ್ತ್ ಅಲ್ಲಿ ಇರ್ತಾರೆ ಅಲ್ವಾ? ಎಲ್ಲಿವರೆಗೆ ಅಂದ್ರೆ ನಿನ್ಗೋಸ್ಕರ ಜೀವ ಕೊಡ್ತೇನೆ ಅಲ್ವಾ, ಆಕಾಶದಿಂದ ಚಂದ್ರನನ್ನ ತಂದು ಕೊಡ್ತೇನೆ, ಭೂಮಿ ಅಡಿಯಿಂದ ಸೀಮೆ ಎಣ್ಣೆ ತಂದು ಕೊಡ್ತೇನೆ. ಅದೆಲ್ಲ ಮಾತುಗಳು ಈ ಮೂಮೆಂಟ್ ಅಲ್ಲಿ ಬರ್ತವೆ. ಅವ್ರು ಏನು ಮಾಡೋಕ್ಕೂ ರೆಡಿ ಇರ್ತಾರೆ, ಅದರ ಅರ್ಥ ಆಯ್ತಾ? ಅಥವಾ ಈ ಮೂಮೆಂಟ್ ಅಲ್ಲಿ ತಂದೆ ತಾಯಿಗಳು ಬಹಳ ಸಂಯಮಧಾರಿಯಾಗಿರ್ಬೇಕು. ಏನ್ ಮಾಡ್ಬೇಕು ತಂದೆ ತಾಯಿಗಳು? ಅವ್ರಿಗೆ ಹೇಳ್ಬೇಕು, ನೋಡೋಣ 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 ನೋಡೋಣ, ಹೀಗೇನೆ ಹೇಳ್ತಾ ಹೇಳ್ತಾ ದಿನ ಕಳಿಬೇಕು. ಯಾವುದೇ ಕಾರಣಕ್ಕೂ ನಂಬರ್ 4 ಬಂದ ಸಮಯದಲ್ಲಿ ಅಥವಾ ನಂಬರ್ 3 ಬಂದ ಸಮಯದಲ್ಲಿ ಕೂಡ ಇಲ್ಲ ಅವನ ಜೊತೆ ಮದುವೆ ಮಾಡಲ್ಲ, ಅವಳ ಜೊತೆ ಮದುವೆ ಮಾಡಲ್ಲ ಅಂತ ಹೇಳಲಿಕ್ಕೆ ಹೋಗ್ಬೇಡಿ. ಅವ್ರಿಗೆ ಹೇಳಿ, ನೀನೀಗ ಸ್ವಲ್ಪ ಗ್ಯಾಪಲ್ಲಿರು, ಸ್ವಲ್ಪ ಸ್ವಲ್ಪ ದೂರದಲ್ಲಿರು, ಜಾಸ್ತಿ ಟಚಲ್ಲಿ ಇರಬೇಡ, ಆ ಸಮಯ ಬಂದಾಗ ಅದು ಯೋಚನೆ ಮಾಡೋಣ, ನೀನ್ ಚಿಂತೆ ಮಾಡಬೇಡ. ಅಷ್ಟು ಧೈರ್ಯ ತುಂಬಬೇಕು ಅವ್ರಿಗೆ ಅಲ್ವಾ? ಬಲೆ ಅವ್ರ ಜೊತೆಗೆ ಓಡಾಡ್ತಾರೆ, ಅದಕ್ಕೆ ಹೇಳಿ ಇದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಈಗೆಲ್ಲ ಏನು ಬೇಕಾಗಿಲ್ಲ ಓಡಾಡೋದು, ಸ್ವಲ್ಪ ಸಮಯ ಬರಲಿ, ಅದರ ಬಗ್ಗೆ ಯೋಚನೆ ಮಾಡೋಣ, ಚಿಂತೆ ಮಾಡಬೇಡ. ಈ ರೀತಿ ಅವ್ರಿಗೆ ಧೈರ್ಯ ತುಂಬಬೇಕು, ಓಕೆನಾ? ಏನಿವೆ ಇಲ್ಲಿ ಏನಾಗುತ್ತೆ ಗೊತ್ತಾ, ಈಗ ನಿಮ್ಗೆ ಅದು ಇಷ್ಟ ಉಂಟು, ನೀವು ಮದುವೆ ಮಾಡಿ ಕೊಡ್ತೀರಾ, ವಿಷಯ ಬೇರೆ. ನಿಮ್ಗೆ ಇಷ್ಟ ಇಲ್ಲ, ಅದು ಯಾರೋ ಅನ್ಯ ಧರ್ಮೀಯ, ಅದು ಯಾರೋ ಅನ್ಯ ಜಾತಿ, ಅದು ಯಾರೋ ಇವ್ರಿಗೆ ಸೂಟೇಬಲ್ ಆಗದೇ ಇರುವಂಥದ್ದು, ಅಥವಾ ವಯಸ್ಸಿನಲ್ಲಿ ವಿಪರೀತ ಜಾಸ್ತಿ, ಅಥವಾ ವಯಸ್ಸಲ್ಲಿ ವಿಪರೀತ ಕಡಿಮೆ, ಅಥವಾ ಅವರ ಎಜುಕೇಶನ್ ಇಲ್ಲ, ಅಥವಾ ಅವರ ಕೆಲಸನೇ ಇಲ್ಲ, ಅಥವಾ ಅವರ ಫ್ಯಾಮಿಲಿನೇ ಸರಿ ಇಲ್ಲ. ಸೊ ಈ ಸಂದರ್ಭದಲ್ಲಿ ನೀವು ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತೀರಾ. ಸೊ ಇದು ಅವಾಯ್ಡ್ ಮಾಡಿದಾಗ ತೊಂದರೆ ಆಗ್ಬೋದು. ಇಲ್ಲ ನಿಂಗೆ ಮದುವೆ ಮಾಡಿ ಕೊಡುವುದೇ ಇಲ್ಲ, ನೀನು ಅದನ್ನ ಬಿಟ್ಟು ಬಿಡು, ಆ ಯೋಚನೆ ಬಿಟ್ಟು ಬಿಡು, ಈ ರೀತಿ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ, ಮೇ ಬಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾಕಂದ್ರೆ ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಯಾತೋ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಯಾತೋ ಓಡಿ ಹೋಗ್ತಾರೆ, ಏನಾದ್ರೂ ಕೂಡ ಸುಸೈಡಲ್ ಅಟೆಂಪ್ಟ್ ಅದೇ ಮೂಮೆಂಟ್ ಅಲ್ಲಿ ಬರುತ್ತೆ ನಂಬರ್ 4 ಬಂದಾಗ. ಸೊ ಇದು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಆಯ್ತಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಯಾಕಂದ್ರೆ ಈ ಟೆಕ್ನಿಕ್ಸ್ ಏನಿದೆ ಇದು ನಿಮ್ಮನ್ನ ಬಚಾವ್ ಮಾಡಬಲ್ಲದು, ನಿಮ್ಮ ಮಕ್ಕಳನ್ನ ಬಚಾವ್ ಮಾಡಬಲ್ಲದು ಬಹಳ ವಿಶೇಷ ರೀತಿಯಲ್ಲಿ ಅಲ್ವಾ. ಅಲ್ಲಿ ಬ್ಲೈಂಡ್ ಆಗಿ ವರ್ತನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಟೆಸ್ಟ್ ಮಾಡಿ ನೋಡಿ, 20 ವರ್ಷದಿಂದ ಇದನ್ನೆಲ್ಲ ಫಾಲೋ ಮಾಡ್ತಾ ಬಂದಿದ್ದೇವೆ ನಾವು. ಟೆಸ್ಟ್ ಮಾಡಿ ನೋಡಿ ಅದು ಏನಾಗುತ್ತೆ ಅಂತ.
ಯಾವುದೇ ನ್ಯೂಮರಾಲಜಿ ಪುಸ್ತಕದಲ್ಲಿ ಅದನ್ನ ಬರ್ದಿಲ್ಲ, ನಂಬರ್ 3 ಬಂದಾಗ ನಂಬರ್ 4 ಬಂದಾಗ ಪ್ರೀತಿ ಪ್ರೇಮ ಬರುತ್ತೆ ಅಂತ. ಓಕೆನಾ? ಸೊ ಇದು ನಾವು ಪ್ರಾಕ್ಟಿಕಲ್ ಆಗಿ ನೋಡಿರುವಂತದ್ದು. ನೀವು ನಾನು ಹೇಳ್ತೀನಲ್ವಾ, ನಿಮ್ಗೆ ಯಾವ್ದಾದ್ರು ಪ್ರೀತಿ ಪ್ರೇಮ ಆಗಿರುತ್ತೆ ತಾನೆ, ಅಥವಾ ನೀವೇ ಲವ್ ಮ್ಯಾರೇಜ್ ಆಗಿರ್ತೀರಿ ನೋಡಿ, ನಿಮ್ಮ ಕ್ಯಾಲ್ಕುಲೇಷನ್ ಮಾಡಿ ನೋಡಿ ಯಾವಾಗ ಪ್ರೀತಿ ಪ್ರೇಮ ಹುಟ್ಟಿದೆ ನಿಮ್ಗೆ ಅಂತ. ಅಲ್ಲಿ ನೋಡಿ ಆ ನಂಬರ್ 3 ಉಂಟಾ ಇಲ್ವಾ, ಅಲ್ಲಿ ನೋಡಿ ಆ ನಂಬರ್ 4 ಉಂಟಾ ಇಲ್ವಾ ಅಂತ ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಓಕೆನಾ? ಹಾಗಾದ್ರೆ ಈಗ ಮಕ್ಕಳಿಗೆ ಅವ್ರು ಹಠ ಮಾಡಿದ್ರೆ ದಯವಿಟ್ಟು ಹೇಳ್ತೇನೆ, ಅವರನ್ನ ತೀರಾ ಅವಾಯ್ಡ್ ಮಾಡ್ಲಿಕ್ಕೆ ಹೋಗಿ ಅವ್ರು ಹೇಳಿ ಸ್ವಲ್ಪ ಗ್ಯಾಪ್ ಅಲ್ಲಿರು ನೀನು, ಈಗ ತುಂಬಾ ಓಡಾಡೋದು ಬೇಡ, ಒಂದ್ ಸಮಯ ಬರ್ಲಿ ನಾನು ಅದರ ಬಗ್ಗೆ ಚಿಂತೆ ಮಾಡ್ತೇನೆ, ಮನೆಯವ್ರ ಜೊತೆ ಮಾತಾಡ್ತೇನೆ, ಹೆದರುವಂತ ಅವಶ್ಯಕತೆ ಇಲ್ಲ, ಅವ್ರಿಗೆ ಹೇಳಿಬಿಡಿ. ಸೊ ಇಲ್ಲಿ ಏನ್ ಮಿರಾಕಲ್ ಉಂಟಾಗುತ್ತೆ ಗೊತ್ತಾ? ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ನಂಬರ್ 3 ಆಯ್ತು, ನಂಬರ್ 4 ಆಯ್ತು, ಆ ನಂತರ ವರ್ಷ ಬರುತ್ತೆ, ಮತ್ತೆ ನಂಬರ್ 5 ಬರುತ್ತೆ. ಓಕೆನಾ? ನಂಬರ್ 3 ಬಂದಾಗ ಪ್ರೀತಿ ಪ್ರೇಮ, ನಂಬರ್ 4 ಬಂದಾಗ ಬಹಳ ಡೆಪ್ತ್ ಅಲ್ಲಿ ಹೋದ್ರು, ನಾನು ನಿನ್ನನ್ನು ಬಿಟ್ಟಿರಲ್ಲ, ಮದುವೆ ಆಗ್ಬೇಕು, ಮನೆಯಲ್ಲಿ ಆಯ್ತು, ಜಗಳ ಆಯ್ತು, ಎಲ್ಲ ಆಯ್ತು, ಆದ್ರೂ ತಂದೆ ತಾಯಿ ಅದೇನೋ ಹೇಳಿದ್ದಾರೆ, ಮತ್ತೆ ನೋಡೋಣ ಮತ್ತೆ ನೋಡೋಣ ಅಂತ. ಬುದ್ಧಿ ಹೇಳಿದ್ರೆ ನೀವು ಕೇಳುವಂತ ಸ್ಥಿತಿಯಲ್ಲಿ ಆ ಮೂಮೆಂಟ್ ಅಲ್ಲಿ ಇರುವುದಿಲ್ಲ ಮಕ್ಕಳೆಲ್ಲ, ಬುದ್ಧಿ ಹೇಳಿಕೆ ಹೋಗುವ ಹಾಗೆ ಕೂಡ ಇಲ್ಲ. ಬಟ್ ನೀವು ಸ್ವಲ್ಪ ಮಟ್ಟಿಗೆ ಅವರನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ಬೇಕು. ಓಕೆನಾ? ಅಷ್ಟು ಮಾಡಿದಾಗ ಏನಾಗುತ್ತೆ, ನಂಬರ್ 3 ಆಯ್ತು, ನಂಬರ್ ನಂತರ ಬರುವ ನಂಬರ್ ಬಂದು ನಂಬರ್ 5, ನಂಬರ್ 5 ಇಂಪ್ಯಾಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಏನಾಗುತ್ತೆ, ನಿಮ್ಮ ಮಕ್ಕಳ ಪರ್ಸನಲ್ ಇಯರ್ ನಂಬರ್ನಲ್ಲಿ ನಂಬರ್ 5 ಬಂದಾಗ ಏನಾಗುತ್ತೆ, ಥಾಟ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಸೊ ಇವರು ಡ್ಯುಯಲ್ ಮೆಂಟಾಲಿಟಿಗೆ ಒಳಗಾಗ್ತಾರೆ. ಬುಧ ಬಂದು ಡ್ಯುಯಲ್ ಮೆಂಟಾಲಿಟಿ, ಡ್ಯುಯಾಲಿಟಿ, ಸೊ ಡ್ಯುಯಾಲಿಟಿಗೆ ಒಳಗಾಗ್ತಾರೆ, ದ್ವಂದ್ವಕ್ಕೆ ಒಳಗಾಗ್ತಾರೆ. ಮದುವೆ ಆಗ್ಬೇಕಾ ಬೇಡವಾ ಆ ಪರಿಸ್ಥಿತಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಅವ್ರನ್ನ ಏನ್ ಮಾಡಿ, ಆವಾಗ ಇದು ಸಮಯ, ಈ ಸಮಯದಲ್ಲಿ ಈಗ ಏನುಂಟು, ಈಗ ಕಬ್ಬಿಣ ಬಿಸಿಯಾಗಿದೆ, ಈಗ ಬಡಿಬೇಕಾದನ್ನ ಈಗ ಅವ್ರಿಗೆ ಬುದ್ಧಿ ಹೇಳಿ, ನೋಡಪ್ಪ ಅವನ ಜೊತೆ ಮದುವೆ ಮಾಡಿ ಕೊಡೋದಿಲ್ಲ, ಅವ್ನ್ ಸರಿ ಇಲ್ಲ ಅಥವಾ ಅವಳು ಸರಿ ಇಲ್ಲ, ಅವ್ರ ಫ್ಯಾಮಿಲಿ ಸರಿ ಇಲ್ಲ, ನೀನ್ ಬರ್ಬಾದ್ ಆಗ್ತೀಯಾ, ನಿನ್ಗೆ ಪ್ರಾಬ್ಲಮ್ ಆಗುತ್ತೆ, ನಿನ್ಗೆ ಇನ್ನೂ ವಯಸ್ಸಿದೆ, ನೀನ್ ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೋ, ಬಹಳ ಪ್ರೀತಿಯಿಂದ ಹೇಳಿ. ಈಗ ಅವ್ರು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ನಂಬರ್ 4 ಇದ್ದಾಗ ಓಡಿ ಹೋಗ್ಲಿಕ್ಕೆ ಶುರು ಮಾಡ್ತಾರೆ, ನಂಬರ್ 5 ಬಂದಾಗ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬುಧ ಬುದ್ಧಿಯ ಗ್ರಹ, ಬುಧನ ಇಂಪ್ಯಾಕ್ಟ್ ಇದೆ ನಂಬರ್ 5 ಬಂದಾಗ. ಆವಾಗ ಡ್ಯುಯಲ್ ಮೆಂಟಾಲಿಟಿ, ಅಲ್ಲಿ ಹೋಗುದಾ ಇಲ್ಲಿ ಹೋಗುದಾ, ತಂದೆ ತಾಯಿಯನ್ನು ಬಿಟ್ಟು ಹೋಗುದಾ, ಅವನನ್ನ ಹಿಡಿಯುದಾ ಅಥವಾ ಅವಳನ್ನ ಹಿಡಿಯುದಾ, ಈ ಪರಿಸ್ಥಿತಿಯಲ್ಲಿ ಇರ್ತಾರೆ. ಮೇ ಬಿ ನಿಮ್ಮ ಅದೃಷ್ಟ ಚೆನ್ನಾಗಿದೆ, ಆ ಮೂಮೆಂಟ್ ಅಲ್ಲೇ ಡ್ರಾಪ್ ಮಾಡ್ಬೋದು. 5 ಬಂದಾಗ ಮೇ ಬಿ ಡ್ರಾಪ್ ಮಾಡ್ಬೋದು. ತುಂಬಾ ಜನಕ್ಕೆ ಇದೇ ಆಗಿರುವಂತದ್ದು ಕೂಡ, ಆಗುದು ಕೂಡ ಹೀಗೇನೆ. ಅದಕ್ಕೋಸ್ಕರ ಯಾವುದೇ ಕಾರಣ ಕೂಡ ಅವ್ರಿಗೆ ನೀವು ಜಬರ್ದಸ್ತಿ ಮಾಡ್ಲಿಕ್ಕೆ ಹೋಗಬೇಡಿ. ನಂಬರ್ 4 ಬರುವಾಗ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಟೆಸ್ಟ್ ಮಾಡಿ ನಿಮ್ಮ ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟದೆ ಅವರ ಒಂದು ಡೇಟ್ ಆಫ್ ಬರ್ತ್ ಅನ್ನ ತೆಗೆದುಕೊಂಡು ಬರ್ದಿಟ್ಕೊಳ್ಳಿ. ಈ ಸಮಯದಲ್ಲಿ ನಾನು ಇವ್ರಿಗೆ ಜಾಗ್ರತೆ ಹೇಳ್ಬೇಕು. ಈಗ ನಂಬರ್ 3 ಬಂದು ನಂಬರ್ 4 ಬಂದು ಏನ್ ಮಾಡ್ತೀರಾ ನೀವು ಮಕ್ಕಳಿಗೆ? ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು ನಿಮ್ಮ ಹತ್ರ ಅಲ್ವಾ? ಯಾಕಂದ್ರೆ ಅವ್ರು ಕಾಲೇಜಿಗೆ ಹೋಗ್ತಾರೆ, ಸ್ಕೂಲ್ಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಕೆಲಸಕ್ಕೆ ಎಲ್ಲಾದ್ರೂ. ಸೊ ನಾನು ಹೇಳ್ತೀನಿ, ನಂಬರ್ 3 ನಂಬರ್ 4 ಬಂದು ಮಕ್ಕಳಿಗೆ ಬುದ್ಧಿ ಹೇಳಿ, ನೋಡಮ್ಮ ನಿನ್ ಜಾತಕದಲ್ಲಿ ಹೀಗಿದೆ ಅಥವಾ ಡೇಟ್ ಆಫ್ ಬರ್ತ್ ಹೀಗೆ ಬರ್ತಾ ಉಂಟು, ಪರ್ಸನಲ್ ಇಯರ್ ನಂಬರ್ ಇದು ಆಕ್ಟಿವ್ ಆಗಿದೆ, ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಹುಡುಗರು ಬರ್ಬೋದು, ಹುಡುಗಿಯರು ಬರ್ಬೋದು, ಸಮಸ್ಯೆ ಆಗ್ಬೋದು, ಪ್ರೀತಿ ಪ್ರೇಮ ಅಂತ ತಲೆಗೆಡಿಸ್ಕೊಳ್ಬೇಡ, ನಿನ್ನ ಸಮಯ ಅಲ್ಲ, ಈಗ ನಾವು ಆರ್ಥಿಕತೆಯಲ್ಲಿ ಕೂಡ ಅಷ್ಟು ಚೆನ್ನಾಗಿಲ್ಲ, ಮದುವೆ ಮಾಡೋ ಸ್ಥಿತಿಯಲ್ಲಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಮ್ಮ ಅಂತ ಹೇಳಿ. ಆ ನಂತರ ಮಕ್ಕಳನ್ನ ಏನ್ ಮಾಡ್ಬೇಕು? ವಿಪರೀತ ರೀತಿಯಲ್ಲಿ ಪ್ರೀತಿ ಮಾಡ್ಬೇಕು. ಸಣ್ಣ ಮಕ್ಕಳು ನೋಡಿ, ಮಕ್ಕಳನ್ನ ತುಂಬಾ ಪ್ರೀತಿ ಮಾಡ್ಬೇಕು. ತಂದೆ ತಾಯಿ ಇಬ್ರು ಪ್ರೀತಿ ಮಾಡ್ಬೇಕು, ಅಪ್ಪಿಕೊಂಡು ಪ್ರೀತಿ ಮಾಡ್ಬೇಕು, ಇನ್ನಿಲ್ಲದ ಪ್ರೀತಿ ಕೊಡ್ಬೇಕು ಅವ್ರಿಗೆ. ತಂದೆ ತಾಯಿಯ ಪ್ರೀತಿ ಆ ರೀತಿ ಮಕ್ಕಳಿಗೆ ಸಿಗ್ಬೇಕು. ನಾನು ಹೇಳುವುದಾದ್ರೆ ಯಾವುದೇ ಒಂದು ರೂಪದಲ್ಲಿ. ಈಗ ಅವ್ರಿಗೆ ಸ್ವಲ್ಪ ಬೈತೀರಾ, ಹೊಡಿತೀರಾ, ಓಕೆ, ಅವರ ಬುದ್ಧಿಗೆ ಆಯ್ತದು, ಬಟ್ ಅಷ್ಟೇ ಪ್ರೀತಿ ಮಾಡ್ಬೇಕು ನೀವು, ಅಪ್ಪಿಕೊಂಡು ಪ್ರೀತಿ ಮಾಡ್ಬೇಕು. ನಿಮ್ಗೆ ನಿಮ್ಮ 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 ಅದು ಸೊತ್ತದು, ಅದು ನಿಮ್ಮ ಆಸ್ತಿ, ಅಷ್ಟು ಪ್ರೀತಿ ಮಾಡಿ ಅದನ್ನ, ಓಕೆನಾ? ಮಕ್ಕಳು ಯಾವಾಗ ದಾರಿ ತಪ್ಪಿ ಹೋಗ್ತಾರೆ? ಮಕ್ಕಳು ದಾರಿ ತಪ್ಪಿ ಹೋಗುವಂಥದ್ದು ಮನೆಯಲ್ಲಿ ಪ್ರೀತಿ ಸಿಗದೇ ಇದ್ದಾಗ ಹೆಚ್ಚಾಗಿ ದಾರಿ ತಪ್ತಾರೆ ಅವರು. ಮನೆಯಲ್ಲಿ ತಂದೆಯದು ವಿಷಯನೇ ಬೇರೆ, ಅವ್ರಿಗೆ ಯಾವುದು ಬೇಕಾಗಿಲ್ಲ. ತಾಯಿ ವಿಷಯನೇ ಬೇರೆ, ಪಾಪ ಅವರು ಕಷ್ಟಪಡ್ತಾ ಇದ್ದಾರೆ, ನನಗೊಂದು ಒಳ್ಳೆ ಪ್ರೀತಿನೇ ಸಿಗ್ಲಿಲ್ಲ. ಆವಾಗ ಏನಾಗುತ್ತೆ, ಯಾರಾದ್ರೂ ಹೊರಗಿನಿಂದ ಕರೆದು ಬಾ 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 ನಾವು ಪ್ರೀತಿ ಮಾಡೋಣ ಅಂತ ಕರೆದಾಗ ಇವ್ರಿಗೆ ಮನ್ಸಾಗುತ್ತೆ. ಪ್ರೀತಿ ಎಲ್ಲಿ ಸಿಗುತ್ತೋ ಅಲ್ಲಿ ಓಡಿ ಹೋಗ್ತಾರೆ. ಸೊ ಹಾಗಾದ್ರೆ ತಪ್ಪು ಯಾರ್ದು ಇರ್ತದೆ? ಮುಖ್ಯವಾಗಿ ತಪ್ಪಿರುವಂತದ್ದು ತಂದೆ ತಾಯಿಗಳು. ನೆನ್ಪಿಟ್ಕೊಳ್ಳಿ, ನಿಮ್ಮ ಮಕ್ಕಳು ಏನು ಗೊತ್ತಾ? ನಿಮ್ಮ ಮಕ್ಕಳು ಏನು ನಿಮ್ದು? ನಿಮ್ಮ ಸಾರಾಂಶ, ಎಕ್ಸ್ಟ್ರಾಕ್ಟ್ ಅಂತ ಕರಿತೇವೆ, ಸಾರಾಂಶದು ನಿಮ್ಮ ಸಾರಾಂಶ, ನಿಮ್ಮಿಂದ ಬಂದಿರುವಂತ ಸಾರಾಂಶ. ಹಾಗಾದ್ರೆ ತಂದೆ ತಾಯಿ ಸರಿ ಇರ್ತಾರೆ, ಮೇ ಬಿ ಮಕ್ಕಳು ಸರಿ ಇರ್ತಾರೆ. ಹಾಗಾದ್ರೆ ಮಕ್ಕಳು ಸರಿ ಇರಬೇಕು, ತಂದೆ ತಾಯಿನೂ ಸರಿ ಇರ್ಬೇಕು. ಅರ್ಥ ಮಾಡ್ಕೊಳ್ಳಿ ಹೇಳುವಂಥದ್ದನ್ನ. ಮನೆಯಲ್ಲಿ ತಂದೆ ತಾಯಿಗೆ, ತಂದೆಗೊಂದು ಎಕ್ಸ್ಟ್ರಾ ಮೆರಿಟಲ್, ತಾಯಿಗೊಂದು ಎಕ್ಸ್ಟ್ರಾ ಮೆರಿಟಲ್, ಅಥವಾ ತಂದೆಗೇನೆ ಎಕ್ಸ್ಟ್ರಾ ಮೆರಿಟಲ್ ತಾಯಿಗಿಲ್ಲ, ಅಥವಾ ತಾಯಿಗೆ ಎಕ್ಸ್ಟ್ರಾ ಮೆರಿಟಲ್ ತಂದೆಗಿಲ್ಲ. ಮನೆಯಲ್ಲಿ ಅಂತಹ ಒಂದು ಅನೈತಿಕತೆ. ಬಟ್ ಮಕ್ಕಳ ಎದುರಿಗೆಲ್ಲ ಆಹಾ ಓಹೋ ಎಲ್ಲ, ಓಕೆನಾ? ನೆನ್ಪಿಟ್ಕೊಳ್ಳಿ, ಆ ಕರ್ಮ ನಿಮ್ಮನ್ನ ಬಿಡಲ್ಲ. ಮಕ್ಕಳು ಸಮೇತ ಅದೇ ದಾರಿಗೆ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗ್ಲಿಕ್ಕೆಲ್ಲ ನೀವು ಬಹಳ ಜಾಗೃತರಾಗಿರ್ಬೇಕಾಗ್ತದೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಕ್ಕಳು ಏನ್ ಮಾಡ್ತಾರೆ, ಮಕ್ಕಳು ಚಿಕ್ಕಂದಿನಿಂದ ಕೂಡ ನೀವು ಹೇಳಿದ್ದನ್ನ ಕೇಳುವುದು ಕಡಿಮೆ, ಬಟ್ ನೀವು ಮಾಡಿದ್ದನ್ನ ಮಾಡ್ತಾರೆ. ಅರ್ಥ ಆಯ್ತಾ ನಿಮ್ಗೆ? ನೀವು ಹೇಳಿದ್ದನ್ನ ಕೇಳುದು ತೀರಾ ಕಡಿಮೆ, ಅವ್ರು ಕೇಳುದಿಲ್ಲ ಒಂದ್ ಲೆಕ್ಕಕ್ಕೆ, ಬಟ್ ನೀವು ಮಾಡಿದ್ದನ್ನ ಮಾಡ್ತಾರೆ. ನೀವು ಅವ್ರಿಗೆ ಅವ್ರ ಎದುರಿಗೆ ಕೂತ್ಕೊಂಡು ಏನ್ ಮಾಡ್ತೀರಾ ಅದನ್ನೇ ಫಾಲೋ ಮಾಡ್ತಾರೆ. ನೀವು ಟಿವಿ ನೋಡ್ತಾ ಇದ್ದೀರಾ, ಅವ್ರ ಮೊಬೈಲ್ ನೋಡ್ತಾ ಇರ್ತಾರೆ. ನೀವು ಟಿವಿ ಆಫ್ ಮಾಡಿಡಿ, ಅವ್ರ ಮೊಬೈಲ್ ಆಫ್ ಮಾಡ್ತಾರೆ. ಅರ್ಥ ಆಯ್ತಾ ನಿಮ್ಗೆ? ಸೀರಿಯಲ್ ಬಿಡ್ಲಿಕ್ಕೆ ಆಗಲ್ಲ ಅಲ್ವಾ? ಅದು ಸಾಧಾರಣ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಸೀರಿಯಲ್ ಬೇಕು, ಅದು ನೋಡ್ತಾ ಕೂತ್ಕೊಳ್ತೀರಾ. ಮತ್ತೆ ಮಕ್ಕಳಿಗೆ ಬೈತಾರೆ, ಮೊಬೈಲ್ ಹಿಡಿಬೇಡ, ಮೊಬೈಲ್ ಹಿಡಿಬೇಡ. ನೋ, ನೀವು ಬಂದ್ ಮಾಡಿ, ಅವರು ಬಂದ್ ಮಾಡ್ತಾರೆ. ಈಗ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದು ವಿಷಯ ಉದ್ದ ಆಗುತ್ತೆ, ಅಷ್ಟರ ಮಟ್ಟಿಗೆ ನಾನಂತೂ ಹೋಗುದಿಲ್ಲ. ಬಟ್ ನಾನು ಇಷ್ಟಂತೂ ಹೇಳಬಲ್ಲೆ, ಮಕ್ಕಳನ್ನ ವಿಪರೀತ ರೀತಿಯಲ್ಲಿ ಪ್ರೀತಿಸಿ. ನಿಮ್ಮ ಪ್ರೀತಿ ಅವ್ರಿಗೆ ಸಿಕ್ಕಿದಾಗ ಅವ್ರು ಮೇ ಬಿ ಹೊರಗಡೆ ಅದನ್ನ ಹುಡುಕ್ಲಿಕ್ಕೆ ಹೋಗುದಿಲ್ಲ. ಮನೆಯ ಊಟ ಸರಿ ಇದೆ, ಹೊರಗಡೆ ಊಟ ಹುಡುಕೋತ ಅಗತ್ಯನೇ ಇಲ್ಲ. ಮನೆ ಊಟ ಕರೆಕ್ಟ್ ಆಗಿದೆ, ಬೇಕಾದೆಲ್ಲ ಬರ್ತಾ ಉಂಟು, ಏನು ತೊಂದರೆ ಇಲ್ಲ. ಹಾಗಾದ್ರೆ ಹೊರಗಿನ ಊಟದ ಅಗತ್ಯನೇ ಇಲ್ಲ. ಇಲ್ಲಾಂದ್ರೆ ಹೊರಗಿನ ಊಟ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಎಲ್ಲದಕ್ಕೂ ಜ್ಯೋತಿಷ, ಯಂತ್ರ, ಮಂತ್ರ, ತಂತ್ರ ಅಂತ ಹುಡುಕುವುದಲ್ಲ, ನಿಮ್ಮನ್ನು ನೀವೇ ಸರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಮನೆಯನ್ನು ಸರಿಯಾಗಿ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದು ಫೇವರಬಲ್. ಇಲ್ಲಿ ಜಾತಕದ ವಿಷಯ ನಾನು ತಂದಿಲ್ಲ, ಅದರ ಬಗ್ಗೆ ಮತ್ತೆ ಯಾವತ್ತಾದ್ರೂ ವಿಮರ್ಶೆ ಮಾಡಿ ತೋರಿಸ್ತೇನೆ ನಿಮಗೆ. ಜಾತಕದಲ್ಲಿ ಯಾವ ಇಂಪ್ಯಾಕ್ಟ್ ಆದ್ರೆ ಅವರು ಪ್ರೀತಿ ಪ್ರೇಮದಲ್ಲಿ ಬೀಳ್ತಾರೆ ಅಂತ ಇದು ನ್ಯೂಮರಾಲಜಿ ಪ್ರಕಾರ ಹೇಳಿದ್ದು, ಓಕೆನಾ? ಈಗ ಪರಿಹಾರ. ಸರ್, ನನ್ನ ಮಗಳು ಪ್ರೀತಿ ಪ್ರೇಮದಲ್ಲಿ ಬಿದ್ದು ಬಿಟ್ಟಿದಲ್ಲಿ ಏನಪ್ಪಾ ಮಾಡೋದು? ನನ್ನ ಮಗ ಪ್ರೀತಿ ಪ್ರೇಮದಲ್ಲಿ ಬಿದ್ದು ಬಿಟ್ಟಿದ್ದಾನೆ, ಬಟ್ ನಮ್ಗೆ ಇಷ್ಟ ಇಲ್ಲ. ಇಷ್ಟ ಇದ್ರೆ ಇದೆಲ್ಲ ಮಾಡ್ಬೇಕಂತ ಏನಿಲ್ಲ, ಅದು ವಿಷಯ ಬೇರೆ. ಈಗ ಕೆಲವರೆಲ್ಲ ಒಳ್ಳೇದನ್ನೇ ಆರಿಸ್ಕೊಂಡಿರ್ತಾರೆ, ಓಕೆ ನೋ ಪ್ರಾಬ್ಲಮ್, ಮದುವೆ ಮಾಡಿಕೊಡಿ, ಅವರು ಎಂಜಾಯ್ ಮಾಡ್ತಾರೆ, ವಿಷಯ ಬೇರೆ, ಓಕೆನಾ? ಬಟ್ ಕೆಲವರಿಗೆ ಅದು ಇಷ್ಟಾನೇ ಇರಲ್ಲ. ಸರ್ ಡಿಸ್ಕನೆಕ್ಟ್ ಮಾಡ್ಬೇಕು, ಇದನ್ನ ಏನ್ ಮಾಡ್ಬೇಕು ಅಲ್ವಾ? ಒಂದನೇದಾಗಿ ನಾನು ನಿಮ್ಗೆ ಹೇಳಿದೆ, ಪ್ರೀತಿ ಪ್ರೇಮ ಸಾರಿ, ಅವ್ರಿಗೆ ಪ್ರೀತಿ ಕೊಡಿ, ತುಂಬಾ ಪ್ರೀತಿ ಕೊಡಿ ಅವ್ರಿಗೆ, ಇದು ವಿಷಯ ಬೇಕು ನಿಮ್ಗೆ. ಆ ನಂತರ ಬಹಳ ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಅವ್ರಿಗೆ ಅವ್ರೇನು ಸ್ನಾನ ಮಾಡ್ತಾರೆ, ಅವ್ರಿಗೆ ನೀಮ್ ಸೋಪ್ ಅಂತ ಬರುತ್ತೆ ಅಲ್ವಾ? ಯಾರು ಪ್ರೀತಿ ಪ್ರೇಮದಲ್ಲಿ ಬಿದ್ದಿದ್ದಾರೆ ನೋಡಿ, ಅವ್ರಿಗೆ ನೀಮ್ ಸೋಪ್ ಅಂತ ಬರುತ್ತೆ. ಆ ನೀಮ್ ಸೋಪ್ ಅನ್ನ ಅಂದ್ರೆ ನೀಮ್ ಅಂದ್ರೆ ಕಹಿಬೇವು, ರೈಟಾ? ಸೊ ಆ ಕಹಿಬೇವಿನೊಂದು ಸೋಪ್ ಬರುತ್ತೆ, ಸಾಬೂನ್ ಬರುತ್ತೆ, ಅದರಲ್ಲಿ ಸ್ನಾನ ಮಾಡಿಸಿ ಪ್ರತಿದಿನ, ಇದೊಂದು ಇಂಪ್ಯಾಕ್ಟ್ ಅನ್ನ ಕೊಡುತ್ತೆ. ಆ ನಂತರ ಸ್ವಲ್ಪ ಅವ್ರಿಗೆ ಸಿಟ್ಟು ಜಾಸ್ತಿ ಆಗ್ಬೇಕು ಒಳಗಿಂದ. ಅಂದ್ರೆ ಈ ಪ್ರೀತಿ ಪ್ರೇಮ ಶುಕ್ರ ಮತ್ತೆ ರಾಹುವಿನಿಂದ, ಶುಕ್ರ ಅಟ್ರಾಕ್ಟ್ ಮಾಡ್ತಾನೆ, ರಾಹು ಡೆಪ್ತಿಗೆ ಕರ್ಕೊಂಡು ಹೋಗ್ತಾನೆ ಅದನ್ನ ಅಲ್ವಾ? ತುಂಬಾನೇ ಇರಿಟೇಷನ್ ಮಾಡಿಸ್ತಾನೆ, ತಿರುಗಾಡಿಸ್ತಾನೆ, ರಾಹುವಿನಿಂದಾಗಿ ತಿರುಗಾಡ್ತಾರೆ ಅವರು, ಶುಕ್ರ ಅಟ್ರಾಕ್ಷನ್ ಮಾಡಿಸಿರ್ತಾನೆ. ಸೊ ಇಲ್ಲೇನಾಗುತ್ತೆ, ಇವರ ಇಬ್ಬರ ಇಂಪ್ಯಾಕ್ಟ್ ಅನ್ನ ಕಡಿಮೆ ಮಾಡ್ಬೇಕಾದ್ರೆ ಅದಕ್ಕಿರುವಂತ ಪ್ಲಾನೆಟ್ಸ್ ಬಂದು ಸೂರ್ಯ, ಓಕೆ, ಮತ್ತೆ ಕುಜ. ಕುಜ ಮತ್ತೆ ಸೂರ್ಯನ ತತ್ವಗಳನ್ನ ಎನ್ಹ್ಯಾನ್ಸ್ ಮಾಡಿ ಅಂತ ಹೇಳ್ತಾನೆ, ಓಕೆನಾ? ಕುಜ ಮತ್ತೆ ಸೂರ್ಯನ ತತ್ವ ಎನ್ಹ್ಯಾನ್ಸ್ ಮಾಡಿ. ನಾನು ಹೇಳ್ತೀನಿ, ಮಕ್ಕಳು ಇರುವಂತಹ ಕೋಣೆಯಲ್ಲಿ, ಯಾವ ಮಕ್ಕಳು ಕೋಣೆಯಲ್ಲಿ ಇರ್ತಾರೆ ಅಥವಾ ಮಲಗ್ತಾರೆ ಅಥವಾ ಬಹಳ ವಿಶೇಷ ರೀತಿಯಲ್ಲಿ ಅವ್ರು ಸ್ಟಡಿ ಮಾಡ್ತಾರೆ, ಅಲ್ಲಿ ನೀವೇನ್ ಮಾಡ್ಬೇಕು, ಆದಿತ್ಯ ಹೃದಯ ಸ್ತೋತ್ರ ಅಥವಾ ಸೂರ್ಯನ ಒಂದು ಮಂತ್ರ ಅದನ್ನ ಬರ್ದಾಕಿ ಅಲ್ಲಿ, ಓಂ ಸೂರ್ಯಾಯ ನಮಃ, ಓಂ ಗೃಣಿ ಸೂರ್ಯಾಯ ನಮಃ, ಅದು ಕೂಡ ಪರವಾಗಿಲ್ಲ. ಅದನ್ನ ನೀವು ಬರ್ದು ಒಂದು ಚೀಟಿಯಲ್ಲಿ ಬರೆದು ಅಲ್ಲಿ ಅಂಟಿಸ್ಬಿಡಿ, ಅದಂತೂ ಅಲ್ಲಿಗೆ ಬಂತೀಗ. ಆ ನಂತರ ಸ್ವಲ್ಪ ರೆಡ್ ಕಲರ್ನ ಜಾಸ್ತಿ ಯೂಸ್ ಮಾಡಿ, ರೆಡ್ ಕಲರ್ ಅವ್ರಿಗೆ ಕೊಡಿ, ರೆಡ್ ಕಲರ್ನ ಯೂಸ್ ಮಾಡ್ಲಿಕ್ಕೆ ಕೊಡಿ, ರೆಡ್ ಕಲರ್ನ ಬೆಡ್ಶೀಟ್ ಕೊಡಿ, ಅದು ಫೇವರೇಬಲ್ ಆಗುತ್ತೆ, ಓಕೆನಾ? ಸೊ ಇಷ್ಟೊಂದು ಫಾಲೋ ಮಾಡಿ ನೀವು. ಆ ನಂತರ ಏನ್ ಮಾಡ್ಬೇಕು, ಈಗ ಹುಡುಗನನ್ನ ದೂರ ಮಾಡ್ಬೇಕು, ಹುಡುಗಿಯನ್ನ ದೂರ ಮಾಡ್ಬೇಕು. ಸೊ ನೀವೇನ್ ಮಾಡ್ಬೇಕಾಗುತ್ತೆ, ಸಾಧ್ಯ ಆದ್ರೆ ಸಿಕ್ಕಿದ್ರೆ ಅವರ ಒಂದು post card size photo ಸಿಕ್ಕಿದ್ರೆ ಪೋಸ್ಟ್ ಕಾರ್ಡ್ ಸೈಜ್ ನೀವು ಮಾಡ್ಬೋದು. ಪಾಸ್ಪೋರ್ಟ್ ಸೈಜ್ ಅಲ್ಲ, ಪೋಸ್ಟ್ ಕಾರ್ಡ್ ಸೈಜ್ ಈ ರೀತಿ ಇರುತ್ತೆ ದೊಡ್ಡದಾಗಿ, ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ. ಅದನ್ನ ತಗೊಳ್ಳಿ. ಯಾರನ್ನ ದೂರ ಮಾಡ್ಲಿಕ್ಕಿದೆಯೋ ಅವರ ಫೋಟೋ, ನಿಮ್ಮ ಮಗಳನ್ನ ಇಷ್ಟಪಡುವವನ ಫೋಟೋ, ಅವನು ನನ್ಗೆ ಇಷ್ಟ ಇಲ್ಲ, ಅವನು ಹಾಗೇನೆ ದೂರ ಹೋಗ್ಬೇಕು, ಅವನ ಫೋಟೋ, ಅಥವಾ ನನ್ನ ಮಗ ಯಾರನ್ನೋ ಯಾವಳನ್ನೋ ಪ್ರೀತಿ ಮಾಡಿದ್ದಾನೆ ಅವಳ ಫೋಟೋ ಸಿಕ್ಕಿದ್ರೆ ಫೋಟೋ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಏನ್ ಮಾಡ್ಬೇಕು ನೀವು, ಫೋಟೋ ತಗೊಂಡ್ರಿ, ಹಿಂದ್ಗಡೆ ಬರೆದು ಬಿಡಿ, ಇವಳು ಅಥವಾ ಇವನು ನನ್ನ ಮಗನಿಂದ ಅಥವಾ ಮಗಳಿಂದ ದೂರ ಆಗಿದ್ದಾನೆ, ಅಷ್ಟು ಬರೀರಿ, ಅಷ್ಟೇ ಬರೀರಿ. ಆನಂತರ ಅದನ್ನು ಫೋಲ್ಡ್ ಮಾಡಿ, ಈ ರೀತಿ ಫೋಲ್ಡ್ ಮಾಡಿ, ಓಕೆ. ಫೋಟೋ ಈ ರೀತಿ ಫೋಲ್ಡ್ ಮಾಡಿ, ಅದಕ್ಕೊಂದು ರೆಡ್ ಕಲರ್ ದಾರ, ಅಂದ್ರೆ ಕೆಂಪು ಬಣ್ಣದ ಹಗ್ಗ ಸಣ್ಣದು ಬರುತ್ತೆ ನಿಮ್ಗೆ, ಅಂಗಡಿಯಲ್ಲಿ ಸಿಗುತ್ತೆ ರೆಡ್ ಕಲರ್. ಅದನ್ನ ಏನ್ ಮಾಡಿ, ಚಂದ ಮಾಡಿ ಸುತ್ತಿ, ಓಕೆನಾ? ಚಂದ ಮಾಡಿ ಸುತ್ತಿ ಇದಕ್ಕೆ ರೆಡ್ ಕಲರ್ ದಾರ. ಫೋಟೋ ಫೋಲ್ಡ್ ಮಾಡಿದ್ರಿ, ರೆಡ್ ಕಲರ್ ದಾರ ಗಟ್ಟಿಯಾಗಿ ಚಂದ ಮಾಡಿ ಸುತ್ತಿ ಅದನ್ನು, ಓಕೆನಾ? ಗಟ್ಟಿ ಮಾಡಿ ಅದನ್ನು, ಓಕೆನಾ? ಅಲ್ಲಿಗೆ ಒಂದು ಕೆಲಸ ಮುಗಿಯುತ್ತೆ. ಈಗ ಏನ್ ಮಾಡ್ಬೇಕು, ಇದನ್ನ ಯಾವಾಗ ಮಾಡ್ಬೇಕು, ಹುಣ್ಣಿಮೆಯ ದಿವಸ. ಅರ್ಥ ಮಾಡ್ಕೊಳ್ಳಿ, ಯಾವಾಗ? ಹುಣ್ಣಿಮೆಯ ದಿವಸ. ಹುಣ್ಣಿಮೆಯ ದಿವಸ, ಅದರಲ್ಲೂ ಕೂಡ ಹುಣ್ಣಿಮೆಯ ದಿವಸ ಏನಾದ್ರೂ ಕೇತುವಿನ ನಕ್ಷತ್ರ ಅಶ್ವಿನಿ ಮಗ ಮೂಲ, ಈ ನಕ್ಷತ್ರ ಬಂದ್ರೆ ಬಹಳ ಫೇವರಬಲ್ ಆಗುತ್ತೆ. ಬಂದಿಲ್ಲ ಅಂದ್ರೂ ಪರವಾಗಿಲ್ಲ. ಹುಣ್ಣಿಮೆ ದಿವಸ ನೀವೇನ್ ಮಾಡ್ಬೇಕು, ರಾತ್ರಿ ಹೊತ್ತು ಸಾಧ್ಯ ಆದ್ರೆ, ಹಗಲಿ ಕೂಡ ಆಗುತ್ತೆ ಪರವಾಗಿಲ್ಲ, ಬಟ್ ರಾತ್ರಿ ಹೊತ್ತು ಸಾಧ್ಯ ಆದ್ರೆ ಯಾರು ಕಾಲು ಹಾಕದ ಜಾಗದಲ್ಲಿ ಅಥವಾ ದೊಡ್ಡ ಮೈದಾನದಲ್ಲಿ ಅಥವಾ ಕಾಡಿನ ಒಳಗಡೆ ಒಂದು ಅರ್ಧ ಅಡಿ ಗುಂಡಿ ತೆಗೆದು ಇದನ್ನ ಹೂತು ಬಿಟ್ಟು ಬರ್ಬೇಕು. ಓಕೆನಾ? ಅರ್ಥ ಆಯ್ತು? ಯಾರು ಕಾಲು ಹಾಕದ ಜಾಗ ಅಥವಾ ಯಾವುದೋ ವಿರಾನ್ ಮೈದಾನ ಅಥವಾ ದಟ್ಟ ಕಾಡು, ಆ ಕಾಡಿನ ಬದಿಯಲ್ಲಿ ಹೋಗಿ, ಕಾಡಿನೊಳಗೆ ಹೋಗಿ ಅದನ್ನೊಂದು ಅರ್ಧ ಫೀಟ್ ಗುಂಡಿ ತೆಗೆದು ಇದನ್ನ ಹೂತಿಟ್ಟು ಬರ್ಬೇಕು. ಸರ್ ನಾನು ಬೆಂಗಳೂರಲ್ಲಿದ್ದೀನಿ, ಮೈಸೂರಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ, ಕಾಡೇ ಇಲ್ಲ, ಸೊ ರೋಡ್ ಸೈಡ್ ಅಲ್ಲಾದ್ರೂ ಪರವಾಗಿಲ್ಲ, ಬಟ್ ಯಾರು ನೋಡಬಾರ್ದು ಅಷ್ಟೇ. ರೋಡ್ ಸೈಡ್ ಅಲ್ಲಾದ್ರೂ ಪರವಾಗಿಲ್ಲ, ಇದನ್ನ ಮಾಡಿ ಬರ್ಬೇಕು. ಅಥವಾ ಅದನ್ನ ನೀವು ಯಾವಾಗ ನಿಮ್ಮ ನೇಟಿವ್ ಪ್ಲೇಸ್ಗೆ, ಊರಿಗೆ ಬರ್ತೀರಾ, ಹಳ್ಳಿಗೆ ಬರ್ತೀರಾ, ಆ ಮೂಮೆಂಟ್ ಅಲ್ಲಿ ಮಾಡ್ಬೋದು. ಅಲ್ಲಿ ಏನೋ ಒಂದ್ ಕಡೆ ನಿಮಗೆ ಜಮೀನು ಇರ್ತದೆ, ಆ ಜಮೀನಲ್ಲಿ ಎಲ್ಲಿ ಆದ್ರೂ ಕೂಡ ನೀವು ಮಾಡ್ಬೋದು. ಅಲ್ಲಿ ಅದನ್ನ ಹೂತು ಬಿಟ್ಟು ಬನ್ನಿ, ಅಲ್ಲಿಗೆ ನಿಮ್ಮ ಕೆಲಸ ಫಿನಿಶ್. ನಿಧಾನಗತಿಯಲ್ಲಿ ಏನಾಗುತ್ತೆ, ಯಾರು ಪ್ರೀತಿ ಪ್ರೇಮ ಮಾಡಿ ಕಾಟ ಕೊಡ್ತಾ ಇದ್ದಾರೆ, ಮೇ ಬಿ ಅವ್ರು ತನ್ನಿಂದಾನೇ ದೂರ ಆಗ್ಲಿಕ್ಕೆ ಶುರು ಆಗ್ತದೆ. ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿ. ಈಗ ಫೋಟೋ ಸಿಕ್ಕಿಲ್ಲ ಅಂದಾಗ ಅವರ ಹೆಸರನ್ನ ಬರೀರಿ, ಓಕೆನಾ? ಈ ಅವರ ಹೆಸರಿನ ಅದನ್ನ ಬರೀರಿ. ಆನಂತರ ಅದರ ಹಿಂದ್ಗಡೆ ಬರೀರಿ, ಈ ವ್ಯಕ್ತಿ ಅಥವಾ ಇಂತಹ ಲೇಡಿ ನನ್ನ ಮಗನ ಬಾಳಿನಿಂದ ದೂರ ಆಗಿದ್ದಾಳೆ ಅಥವಾ ನನ್ನ ಮಗನ ಬಾಳಿಂದ ದೂರ ಆಗಿದ್ದಾಳೆ, ನನ್ನ ಮಗಳ ಬಾಳಿಂದ ಮಗನ ಬಾಳಿ ದೂರ ಆಗಿದ್ದಾಳೆ, ಅಷ್ಟು ಹಿಂದ್ಗಡೆಯಿಂದ ಬರೀರಿ. ಮತ್ತೆ ಸೇಮ್ ಅದೇ ರೀತಿ ರೆಡ್ ಕಲರ್ ಥ್ರೆಟ್ ಅಂದ್ರೆ ರೆಡ್ ಕಲರ್ ದಾರವನ್ನ ಇದಕ್ಕೆ ಸುತ್ತಿ ಆನಂತರ ಅದನ್ನ ವಿರಾನ್ ಜಮೀನಲ್ಲಿ ಹೋಗಿ ಮತ್ತೆ ಹೂತಾಕ್ಬಿಡಿ. ಅದು ಕೂಡ ಯಾವಾಗ ಮಾಡ್ಬೇಕು, ಅದು ಹುಣ್ಣಿಮೆ ದಿವಸ ಮಾಡ್ಬೇಕು. ಹೆಚ್ಚಾಗಿ ಅಮಾವಾಸ್ಯೆ ದಿವಸ ಅಂತ ಹೇಳ್ತಾರೆ. ಹುಣ್ಣಿಮೆ ದಿವಸ ಮಾಡಿದ್ರೆ ಏನಾಗುತ್ತೆ, ಮಾರನೇ ದಿನದಿಂದ ಚಂದ್ರ ಏನ್ ಮಾಡ್ತಾನೆ, ಆತ ಅಮಾವಾಸ್ಯೆಗೆ ಹೊರಟೋಗ್ತಾನೆ. ಚಂದ್ರನ ಕಾಂತಿ ಏನುಂಟು ಕ್ಷೀಣ ಆಗ್ತಾ ಕ್ಷೀಣ ಆಗ್ತಾ ಕ್ಷೀಣ ಆಗ್ತಾ ಕ್ಷೀಣ ಆಗ್ತದೆ. ಇದನ್ನ ಯಾವಾಗ ಹೊತ್ತು ಬಿಡ್ತೀರಾ, ಇದರ ಇಂಪ್ಯಾಕ್ಟ್ ಏನುಂಟು ಅದು ಕ್ಷೀಣಿಸುತ್ತಾ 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 ಹೋಗುತ್ತೆ, ನಿಮ್ಗೆ ಫೇವರಬಲ್ ಆಗುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀರಪ್ಪ, ಓಕೆನಾ? ಬಹಳ ವಿಶೇಷವಾದ ಟೆಕ್ನಿಕ್ ಇದು. ಸೊ ಇದನ್ನ ಫಾಲೋ ಮಾಡಿ ನೋಡಿ. ಅದರ ಜೊತೆಗೆ ದಯವಿಟ್ಟು ಯಾರಾದ್ರೂ ಈ ಮೂಮೆಂಟ್ ಅಲ್ಲಿ ಪ್ರೀತಿ ಪ್ರೇಮದಲ್ಲಿ ಬಿದ್ದಿದ್ದಾರೆ, ದಯವಿಟ್ಟು ಹೊಡಿಲಿಕ್ಕೆ ಹೋಗ್ಬೇಡಿ ಮಕ್ಕಳಿಗೆ. ಮುಗ್ಧ ಮನಸ್ಸು, ತಡ್ಕೊಳ್ಳಿಕ್ಕಾಗಲ್ಲ, ಪಾಪ ಗೊತ್ತಿಲ್ಲ ಅವರಿಗೆ. ಸೊ ದಯವಿಟ್ಟು ಅವ್ರನ್ನ ಮುದ್ದಿಸಿ, ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ ನಿಮ್ಮಿಂದಾಗಿ, ಸೊ ಅದು ಇಂಪ್ಯಾಕ್ಟ್ ಆಗುತ್ತೆ. ಹೊಡಿಲಿಕ್ಕೆ ಹೋಗ್ಬೇಡಿ, ಇದು ತುಂಬಾ ನೋವಿನ ವಿಚಾರ. ಈಗಿನ ಮಕ್ಕಳಿಗೆ ಯಾರಾದ್ರೂ ಹೊಡೆಯುವುದು ಒಳ್ಳೆ ರಿಸಲ್ಟ್ ಅಲ್ಲ. ಯಾಕಂದ್ರೆ ಪರಿಸ್ಥಿತಿ ಹಾಗಿದೆ, ನಮ್ಮ ವಾತಾವರಣ ಆಗಿದೆ, ಮತ್ತೆ ಎಲ್ಲ ಮೊಬೈಲಲ್ಲಿ ಬಿದ್ದಿರ್ತೇವೆ. ಸೊ ಅದೆಲ್ಲ ಒಂದು ಸಹಜ ರೂಪದಲ್ಲಿ ಒಂದು ಪ್ರೀತಿ ಪ್ರೇಮ ಅಂತ ಬರುತ್ತೆ. ಏನೋ ತಪ್ಪು ಮಾಡಿರ್ತಾರೆ ಪಾಪ, ಅವರಿಗೆ ಹೊಡಿಲಿಕ್ಕೆ ಹೋಗ್ಬೇಡಿ. ನಾನು ಹೇಳ್ತಾ ಇದ್ರೆ ಅಷ್ಟು ಮಾಡಿ. ಆ ನಂತರ ಅವ್ರನ್ನ ಪ್ರೀತಿಸಿ ಅವ್ರಿಗೆ ಚೆಂದ ಮಾಡಿ ಬುದ್ಧಿ ಹೇಳಿ, ಅಪ್ಪ ಮಾಡಬೇಡ ಮಾಡಬೇಡ, ಅಥವಾ ಅದನ್ನು ಪೋಸ್ಟ್ ಮಾನ್ ಮಾಡಿ. ನಂಬರ್ 5 ಬರುವವರೆಗೆ, ನಂಬರ್ 5 ಬಂದಾಗ ಏನಾಗುತ್ತೆ, ಮೇ ಬಿ ಅದು ಡಿಸ್ಕನೆಕ್ಟ್ ಆಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಬಹಳ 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 ಫೇವರಬಲ್ ಆದ ಇಂಪ್ಯಾಕ್ಟ್ ಅನ್ನು ಕೊಡುವಂಥದ್ದು. ತುಂಬಾ ಚೆನ್ನಾಗಿದು ವರ್ಕ್ ಆಗುತ್ತೆ. ಟೆಸ್ಟ್ ಮಾಡಿ ಇರುವಂಥದ್ದು ಈ ಟೆಕ್ನಿಕ್ ಎಲ್ಲ ಬಹಳ ವಿಶೇಷ ರೀತಿಯಲ್ಲಿ. ಆನಂತರ ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿ ನೋಡಿ ಯಾರಿಗೆಲ್ಲ ಅದು ಇಂಪ್ಯಾಕ್ಟ್ ಆಗಿದೆ, ನಿಮ್ಗೆ ಆಗಿದೆ ಇಲ್ವಾ, ನೀವು ಪ್ರೀತಿ ಪ್ರೇಮದಲ್ಲಿ ಬಿದ್ದಾಗ ನಂಬರ್ ಯಾವ್ದಲ್ಲಿ ಫಾಲೋ ಆಗ್ತಾ ಇತ್ತು, ನಂಬರ್ ಯಾವ್ದು ಬರ್ತಾ ಇತ್ತು ಅದನ್ನು ನೋಡ್ಕೊಳ್ಳಿ. ಆವಾಗ ನಿಮ್ಗೆ ಏನಾಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ, ಹೌದಪ್ಪ ಇದು ಹೀಗೇನೆ ಕೆಲಸ ಮಾಡುತ್ತೆ. ಆವಾಗ ನೀವೇನ್ <laughs> ಮಾಡ್ಬೋದು, ಸೊ ಮೇ ಬಿ ಬೇರೆಯವರು ಕೂಡ ಬುದ್ಧಿ ಹೇಳ್ಬೋದು. ಓಕೆನಾ, ಅರ್ಥ ಆಯ್ತು ಅಂತ ಹೇಳಿ. ಅದು ಅದಕ್ಕೋಸ್ಕರ ಈ ಕ್ಯಾಲ್ಕುಲೇಷನ್ ಎಲ್ಲ ನಾವು ಈ ಕನ್ಸಲ್ಟೇಷನ್ ಮಾಡುವಾಗ, ಮಕ್ಕಳಿಗೆ ಕನ್ಸಲ್ಟೇಷನ್ ಮಾಡುವಾಗ ಅದನ್ನೆಲ್ಲ ಮಾಡ್ತೇವೆ, ತಂದೆ ತಾಯಿಗೆ ಹೇಳ್ತೇವೆ, ನೋಡಪ್ಪ ಈ ಸಮಯದಲ್ಲಿ ಇಂಥ ಒಂದು ಪರಿಸ್ಥಿತಿ. ಇನ್ನೊಂದು ಮಾತು ಏನು ಗೊತ್ತಾ, ಇದು ಇಷ್ಟವರೆಗೂ ಫೇಲ್ ಆಗ್ಲಿಲ್ಲ. ಓಕೆನಾ, ನಾನು ಏನು ಹೇಳಿದ್ದೇನೆ ಆ ಪ್ರೀತಿ ಪ್ರೇಮ ಅಂತ, ಅದು ಇಷ್ಟವರೆಗೂ ಕೂಡ ಫೇಲ್ ಅಂತೂ ಆಗಿಲ್ಲ. ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ. ಖುದ್ದು ಮಕ್ಕಳು ಒಪ್ಪಿಕೊಂಡದ್ದಿದೆ, ತಂದೆ ತಾಯಿ ಒಪ್ಪಿಕೊಂಡದ್ದಿದೆ. ಇನ್ನು ಮಕ್ಕಳು ಕೆಲವರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ, ಸರ್ ನಾನು ಹೇಳಿದೆ ನೋಡಪ್ಪ ಇಂಥ ಸಮಯದಲ್ಲಿ ಪ್ರೀತಿ ಪ್ರೇಮ ಅಂತ ಬರುವ ಸಮಯ ಇದೆ, ಅದು ಮುಗಿದೋಯ್ತು, ಅಲ್ಲಿ ಪ್ರೀತಿ ಪ್ರೇಮ ಮಾಡಿದ್ಯಾ ಇಲ್ವಾ ನೀನು? ಅವ್ರೇನ್ ಹೇಳ್ತಾರೆ, ಕೆಲವ್ರು ಮಾಡಿದ್ದೇನಂತಾರೆ, ಕೆಲವ್ರು ಹೇಳ್ತಾರೆ ಇಲ್ಲ ಸರ್ ಬಂದಿದ್ದಾರೆ ಬಟ್ ನಾನು ಹೋಗ್ಲಿಲ್ಲ. ಹಾಗಾದ್ರೆ ಅವ್ರ ಜಾತಕದಲ್ಲಿ ಎಲ್ಲೊಂದ್ ಕಡೆ ಶನಿಯ ಇಂಪ್ಯಾಕ್ಟ್ ಇದೆ, ಶನಿ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ, ಅದಕ್ಕೋಸ್ಕರ ಅವ್ರು ಹೋಗ್ಲಿಲ್ಲ. ಅಥವಾ ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಇವತ್ತಿನ ಪಾಠ ಬಹಳ ವಿಶೇಷವಾಗಿರುವಂತದ್ದು. ಇನ್ನು ಯಾವ್ದ್ರ ಬಗ್ಗೆ ಆದ್ರೂ ನಿಮ್ಗೆ ಬೇಕು ಅಂದಾಗ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ, ನಂಗೆ ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆ ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಇದುವರೆಗೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ ಎಲ್ಲ ಮಹಾನ್ ಮಹನೀಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ ನಮಸ್ತೆ ನಮಸ್ತೆ, ಬಾಯ್.